ನಾವು ಮನೆ ಕಟ್ತಾ ಇದೀವಿ, ನೀವು ಮನೆ ಹಾಳು ಮಾಡ್ತಾ ಇದೀವಿ ಅಂತ
ಉತ್ತಮವಾದಂತ ವಿರೋಧ ಪಕ್ಷದ ನಾಯಕರು ಮಾಡ್ಕೊಳ್ಳಿ.
ಮಾತಾಡ್ಲಿ.
ಹೇಳ್ತಾರೆ.
ಈ ರೀತಿ ಅಸಂಬದ್ಧವಾಗಿ ಮಾತಾಡೋರ್ನ ನಿಮ್ ವಿರೋಧ
ಪದ ಇರ್ಲಿ ಅಸೆಂಬ್ಲಿಲಿ.
ಅಧ್ಯಕ್ಷರೇ, ನಾನು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ,
ಇಕ್ಬಾಲ್,
ನಾವು ನಾನು ಹೇಳಿದ್ದು ಯಾಕೆ ಈ ಪದ ಉಪಯೋಗ ಮಾಡಿದೆ ಅಂದ್ರೆ, ಅವರ ಕಾಂಗ್ರೆಸ್ ಆಫೀಸಿನ ಹಣ
ಮೊದಲು ಅದಕ್ಕೆ ಕ್ಷಮೆ ಕೇಳ್ರಿ. ವಿರೋಧ ಪಕ್ಷದ ನಾಯಕರೇ, ಮೊದಲು ಕ್ಷಮೆ ಕೇಳಿ ನೀವು,
ಇಲ್ಲ ಇಲ್ಲ ಇಲ್ಲ, ಏನು ಕೇಳೋ ಅವಶ್ಯಕತೆ ಇಲ್ಲ
ತಗೊಂಡು
ಮೊದಲು ಕ್ಷಮೆ ಕೇಳಿ
ಅದಕ್ಕೆ.
ಕೊಟ್ಟಿದ್ರೆ ನಮ್ದೇನು
ಅದಕ್ಕೆ.
ಏನು ಕೇಳೋ ಅವಶ್ಯಕತೆ ಇಲ್ಲ.
ಅಬ್ಜೆಕ್ಷನ್ ಇರ್ಲಿಲ್ಲ.
ಏ, ನಿಮ್ಗೆ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ?
ಸರ್ಕಾರದ ಅರವತ್ತು ಕೋಟಿ ಹೋಗ್ತಾ ಇದೆ, ಅರವತ್ತೆಪ್ಪತ್ತು ಕೋಟಿ ಹೋಗ್ತಾ ಇದೆ ಪ್ರತಿ ವರ್ಷ ಸರ್ಕಾರದ ಹಣ
ಕೇಳೋ ಅವಶ್ಯಕತೆ ಇಲ್ಲ ಅದಕ್ಕೆ.
ಕನ್ನಡ ಪದ ಗೊತ್ತೇನ್ರಿ ನಿಮ್ಗೆ?
ಹೋಗ್ತಾ ಇರೋದು. ಇಲ್ಲಿ ಹಣದುಬ್ಬರ ಜಾಸ್ತಿ ಆಗಿದೆ, ಈಗ ಹಣದುಬ್ಬರ ಜಾಸ್ತಿ ಆಗಿದೆ, ಸರ್ಕಾರದಲ್ಲಿ ಹಣ ಕಡಿಮೆ ಇದೆ.
ವಿರೋಧ ಪಕ್ಷದ ನಾಯಕ ಆಗಕ್ಕೆ ನಾಲಾಯಕ್ ನೀನು.
ಬೇರೆ ಬೇರೆ ಯೋಜನೆಗಳಿಗೆ
ಸುರೇಶ್, ಸುರೇಶ್ ಕೂತ್ಕೊಳ್ಳಿ, ಕೇಳಿ ಅವರ ಮಾತು.
ಸುರೇಶ್ ಕುಮಾರ್ ಅವರಂತ ಸಂ
ಸುರೇಶ್ ಕೇಳಿ, ಇಲ್ಲಿ ಅವ್ರ ಮಾತು ಕೇಳಿ
ಪಕ್ಷದಲ್ಲೇ ಮಾಡೋದು ನಾವು, ಏನ್ ನಿಮ್ಮನ್ ಮಾಡಕ್ಕಾತ?
ಮಾತಾಡ್ಲಿ.
ಅಧ್ಯಕ್ಷ ಕೂತ್ಕೊಂಡ ಕೇಳಿ ಅವ್ರನ್ನ, ಡಿಬೇಟ್ ಮಾಡ್ಲಿ ಅವರನ್ನು.
ಅಲ್ಲಿ ಕೂತ್ಕೊಳ್ಳಿ ಕೇಳಿ, ಅಲ್ಲಿ ಎಲ್ಬೇಕಲ್ಲ ಕೂತ್ಕೊಳ್ಳಿಕ್ಕೆ.
ಮೊದಲು ಮೊದಲು ಕ್ಷಮೆ ಕೇಳಿ, ಮೊದಲು ಪದೋಪೇಕ್ಷ
ಸರ್, ಮಾನ್ಯ ಅಧ್ಯಕ್ಷ.
ಅಧ್ಯಕ್ಷ ಏಯ್ ಕ್ಷಮೆ ಕೇಳಲೇಬೇಕು ಅದಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾನು
ದಯಮಾಡಿ ಅಧ್ಯಕ್ಷ, ಆ ಪದನ ವಾಪಸ್ ತೆಗೆಸಿ, ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಪದಕ್ಕೆ ಕ್ಷಮೆ ಕೇಳಬೇಕು ಅವರು.
ಇವರು ಕಾಂಗ್ರೆಸ್ ಪಾರ್ಟಿಯವರು ಅವರ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ ಅವರು ಸಂಬಳ ಕೊಡ್ಲಿ, ಜಿಲ್ಲಾಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಸಂಬಳ ಕೊಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಧ್ಯಕ್ಷರೇ, ರೆಕಾರ್ಡು ಇವರು ಅಸಂವಿಧಾನಿಕ ಪದನ ಎತ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಯಾವ ನ್ಯಾಯ?
ದಯವಿಟ್ಟು ಅಧ್ಯಕ್ಷರೇ, ಅವ್ರ ಪದನ ವಾಪಸ್ ತಗೊಳ್ಳಿ, ಜೊತೆಗೆ ಅವ್ರು ಕ್ಷಮೆ ಕೇಳಬೇಕು.
ಕರ್ನಾಟಕದ ಟ್ಯಾಕ್ಸ್ ಪೇಯರ್, ಯಾವುದೋ ಹಳ್ಳಿಯಲ್ಲಿರೋ ರೈತ ಪಾಣಿಗೆ ದುಡ್ಡು ಕೊಡ್ಬೇಕು,
ಅಧ್ಯಕ್ಷ, ಇದು ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು.
ಬರ್ತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೊಡ್ಬೇಕು.
ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಪಕ್ಷನ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ಇವರ ಮುಟ್ಟಾಳ್ತನ ತೆಗೆದು ನಮ್ಮ ಮೇಲೆ ಹೇಳಕ್ಕಾಗಲ್ಲ.
ಈ ಎಲ್ಲಾ ದುಡ್ಡನ್ನ ಸರ್ಕಾರ ಖಜಾನೆ ಕಟ್ತಾನೆ.
ಈ ಒಂದು ಸ್ಥಾನಮಾನಕ್ಕೆ ಧಕ್ಕೆ ತಂದಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಧಿಕ್ಕಾರ ಇರಲಿ.
ಯಾರು? ಆ ಟ್ಯಾಕ್ಸ್ ಪೇಯರ್. ಸರ್ಕಾರದ ಹಣ, ಸರ್ಕಾರದ ಹಣ ಟ್ಯಾಕ್ಸ್ ಪೇಯರ್ ಟ್ಯಾಕ್ಸ್ ಪೇಯರ್ ಕೊಡುವಂಥದ್ದು.
ಈ ಒಂದು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಿಗೆ.